ಮನೆ ಮಗ ಬದುಕಲಿ, ಒಂದು ಪವಾಡ ಆಗಲಿ ಅಂತ ಪಾಪ ಆ ಮನೆಯವರು ಎಷ್ಟೇ ಹೋಮ ಹವನ ಪೂಜೆ ಮಾಡಿದ್ರೂ ಅವರ ಪ್ರಾರ್ಥನೆಗೆ ಫಲ ಸಿಗಲೇ ಇಲ್ಲ. ಮರದ ಕೊಂಬೆ ಬಿದ್ದು ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದ ಅಕ್ಷಯ್ ಕೊನೆಗೂ ಬದುಕಲೇ ಇಲ್ಲ. ಇಂದು ಅಕ್ಷಯ್ ಕೊನೆ ಉಸಿರೆಳೆದಿದ್ದಾನೆ. ಅವರ ಮನೆಯವರ ಗೋಳಾಟ ಎಲ್ಲರನ್ನ ಕಣ್ಣೀರಿನ ಮಡಿಲಲ್ಲಿ ಮಲಗಿಸಿದೆ. ಮಣ್ಣಾಗುವ ಮುನ್ನ ನೇತ್ರದಾನ ಮಾಡಿದ ಅಕ್ಷಯ್ ಸಾವಿನಲ್ಲೂ ಸಾರ್ಥಕತೆ ಮೆರೆದಿದ್ದಾನೆ.
ಸಾರ್ಥಕತೆ ಮೆರೆದ ಟೆಕ್ಕಿ ಅಕ್ಷಯ್. ಎಸ್, ಭಾನುವಾರದ ಘಟನೆ ಅಕ್ಷಯ್ ಪ್ರಾಣಕ್ಕೆ ಕುತ್ತು ತಂದಿದೆ. ಮರದ ಕೊಂಬೆ ಬಿದ್ದು ತಲೆಬುರುಡೆ ಚೂರು ಚೂರಾಗಿ ತೀವ್ರ ರಕ್ತಸ್ರಾವವಾಗಿ ಆಸ್ಪತ್ರೆ ಸೇರಿದ್ದ ಅಕ್ಷಯ್ ಇಂದು ಕುಟುಂಬಸ್ಥರನ್ನ ಅಗಲಿ ದೇವರನ್ನ ಸೇರಿದ್ದಾರೆ. ಸಾವು ಬದುಕಿನ ಹೋರಾಟಕ್ಕೆ ಬದುಕಿ ಬರುವ ನಿರೀಕ್ಷೆಗಳಿಗೆ ತೆರೆ ಎಳೆದು ಕೊನೆಯುಸಿರು ಚೆಲ್ಲಿದ್ದಾರೆ. ಇನ್ನು ವೈದ್ಯರು ಕೂಡ ದೇವರ ಮೇಲೆ ಭಾರ ಹಾಕಿ ಕಾದು ನೋಡೋಣ ಅಂತ ಅಂದಿದ್ರು. ಹೀಗಾಗಿ ಮೊಮ್ಮಗ ಬದುಕುಳಿಯಲಿ, ಮನೆಗೆ ವಾಪಸ್ಸಾಗಲಿ ಅಂತ ಅಜ್ಜ ಅಜ್ಜಿ ಮೃತ್ಯುಂಜಯ ಹೋಮ ಮಾಡಿಸಿದ್ರು. ಆದ್ರೆ ಆ ದೇವರು ಕರುಣೆ ತೋರಲಿಲ್ಲ. ಅಕ್ಷಯ್ ಪ್ರಾಣ ಉಳಿಯಲಿಲ್ಲ. ಕೊನೆಯ ಉಸಿರಿನವರೆಗೆ ಮೊಮ್ಮಗ ಅಕ್ಷಯ್ ಎದ್ದು ಬರ್ತಾನೆ, ಮತ್ತೆ ಮೊದಲಿನ ತರ ಮಾತನಾಡುತ್ತಾನೆ ಅಂತ ಹಿರಿ ಜೀವಗಳು ಕಾದಿದ್ವು. ಆದ್ರೆ ಎಷ್ಟೇ ಕಾದ್ರೂ ಅಕ್ಷಯ್ ಕೊನೆಗೂ ಎದ್ದೇಳಲೇ ಇಲ್ಲ.
ದುಡಿಯೋ ಮಗನ ಕಳ್ಕೊಂಡಿದ್ದೀವಿ. ಈ ನಿಮ್ಮ BBMP ಅವ್ರದ್ದೇ ತಪ್ಪು. ಇವಾಗ ಇನ್ನೊಬ್ಬ ಮಗ ಅವನೇ, ಅವನ ಕೆಲಸ ಇಲ್ಲ, ಅವನು ಇದೇನೆ. ಅಟ್ಲೀಸ್ಟ್ ಒಂದು ನಮ್ಗೆ ಕೆಲಸಾರ ನೀವು ಇದು ಮಾಡ್ಕೊಡ್ತೀರ ಅಂತ ಕೇಳ್ಕೊತಾ ಇದ್ದೀವಿ.
ಮುಂದಕ್ಕೆ ಅವ್ರ ತಂದೆಗೂ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ.
ಅವ್ರ ತಂದೆನೂ ನೋಡಿದ್ದೀರಲ್ಲ ಹೆಂಗಿದ್ದಾರೆ ಏನು ಅಂತ ನಿಮಗೆ ಗೊತ್ತಿದೆ. ದಯವಿಟ್ಟು ನೀವು ಏನು ದುಡ್ಡು ಕೊಡ್ತೀರಿ ಏನು ಅದು ಯಾವುದು ನಿಲ್ಲಲ್ಲ, ಅವನಿಗೆ ಮಾತ್ರ ಆಗುತ್ತೆ ಅಷ್ಟೇ, ನಮಗೇನಾಗಲ್ಲ.
ನಮಗೆ ಬೇಡ,
ಅಟ್ಲೀಸ್ಟ್ ಅವ್ರ ಅಣ್ಣನಿಗೊಂದು ಕೆಲಸ ಕೊಡಿಸಿದ್ರೆ ನಮ್ಗೆ ಉಪಕಾರ ಆಗುತ್ತೆ.
ಅವ್ರ ತಂದೆಗೂ ಇದಾಗುತ್ತೆ.
ನಮ್ಗೆ ಫ್ಯಾಮ್ಲಿಗೆ ನಮ್ಮ ಜೀವನಕ್ಕೆ ಹೆಂಗೆ ಹೇಳ್ರಿ ನೀವು? ದುಡಿಯೋ ಮಗನೇ ಕಳ್ಕೊಂಡಿದ್ವಲ್ಲ, ಇವಾಗ ನಮ್ಮ ಜೀವನಕ್ಕೆ ಏನು ಮಾಡಬೇಕು? ಅವನೇ ದುಡಿತಾ ಇದ್ದಿದ್ದು.
ಇನ್ನು ಪಾಲಿಕೆಯ ನಿರ್ಲಕ್ಷ್ಯದಿಂದಾಗಿ ಅಕ್ಷಯ್ ಸಾವನ್ನಪ್ಪಿರುವ ವಿಚಾರ ಪಾಲಿಕೆ ಕಿವಿಗೆ ಬೀಳುತ್ತಿದ್ದಂತೆ ಅರಣ್ಯ ವಿಭಾಗದ ಅಧಿಕಾರಿಗಳು ಧಾವಿಸಿ ಬಂದ್ರು. ಮನೆಯವರನ್ನ ಸಂತೈಸಿ ಅಕ್ಷಯ್ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಪರಿಹಾರ ನೀಡುವ ಭರವಸೆ ನೀಡಿದ್ರು.
ಈಗ ಸದ್ಯಕ್ಕೆ ಅವ್ರದ್ದು ಪೋಸ್ಟ್ ಮಾರ್ಟಮ್ ಫೆಸಿಲಿಟೇಟ್ ಮಾಡಲಿಕ್ಕೆ ನಾವು ಟ್ರೈ ಮಾಡ್ತಾ ಇದ್ದೀವಿ. ಕಿಮ್ಸ್ ಹಾಸ್ಪಿಟಲಲ್ಲೇ ಮಾಡ್ತಾ ಇದ್ದೀವಿ.
ಸರ್, ಈಗ ಏನಾದರೂ ಅವ್ರಿಗೆ ಪರಿಹಾರ ಆ ಥರದ್ದು ಏನಾದರೂ ಸರ್?
ಚಿಕಿತ್ಸೆ ಪರಿಹಾರ ಎಲ್ಲ ನಾವು ಮಾತಾಡಿ ಕಮಿಷನರ್ ಹತ್ರ ಮಾತಾಡಿ ನಾವು ಅದು ಮಾಡಿಸ್ತೀವಿ.
ಏನಾದ್ರು ಪರಿಹಾರ ಕೊಡುವ ಸಾಧ್ಯತೆ ಇದೆಯಾ ಸರ್? ಪರಿಹಾರ ಕೊಡಬಹುದಾ?
ಖಂಡಿತವಾಗಿ ಇದೆ, ಖಂಡಿತವಾಗಿ ಇದೆ.
ಈಗ ಆಸ್ಪತ್ರೆಗೆ ಎಷ್ಟು ಬಿಲ್ ಆಗಿತ್ತು?
ನಾನು ಮಾತಾಡ್ತೀನಿ.
ತಾವು ಎಷ್ಟು ಬಿಲ್ ಪೇ ಮಾಡಿದ್ದೀರಾ?
ಈಗ 5,22,000 ರೂಪಾಯಿ ಟೋಟಲ್ ಬಿಲ್ ಆಗಿತ್ತು ಇದರಲ್ಲಿ.
ಎಷ್ಟು ಪೇ ಮಾಡಿದ್ದೀರಾ?
ಈಗ ನಾವು 4,06,000 ರೂಪಾಯಿ ಇಂಟರಿಮ್ ಬಿಲ್ ಸಿಕ್ಕಿತ್ತು ನಮಗೆ, ಅದನ್ನು ಪೇ ಮಾಡಿದ್ದೀವಿ.
ಇನ್ನು ಮಿಕ್ಕಿದ್ದು ಸರ್?
ಉಳಿದಿದ್ದನ್ನು ನಾವು ಕೊಡೋ ಪ್ರಯತ್ನ ಮಾಡ್ತೀವಿ.
ಮಗನ ಸಾವಿನ ವಿಚಾರ ಅಕ್ಷಯ್ ತಂದೆಗೆ ತಡೆಯಲಾಗಲಿಲ್ಲ. ಪುತ್ರ ಶೋಕ ನಿರಂತರಂ ಅನ್ನೋ ಹಾಗೆ ತಂದೆಯ ಆಕ್ರಂದನ ಮುಗಿಲು ಮುಟ್ಟಿತ್ತು. ಇನ್ನು ಸಾವಿನ ನಂತರ ಅಕ್ಷಯ್ ಕಣ್ಣುದಾನ ಮಾಡಲಾಗಿದ್ದು ಸಾವಿನಲ್ಲೂ ಸಾರ್ಥಕತೆ ಮೆರೆದಿದ್ದಾರೆ.
ಒಟ್ನಲ್ಲಿ ಸಾವು ಬದುಕಿನ ನಡುವೆ ಹೋರಾಟ ನಡೆಸಿದ್ದ ಅಕ್ಷಯ್ ಕೊನೆಗೆ ಯಮರಾಜನ ಮುಂದೆ ಸೋಲೊಪ್ಪಿಕೊಂಡಿದ್ದಾನೆ. ಪಾಲಿಕೆಯ ನಿರ್ಲಕ್ಷ್ಯ ಅಕ್ಷಯ್ ಜೀವವನ್ನೇ ಕಸಿದುಕೊಂಡಿದ್ದು, ಕುಟುಂಬಸ್ಥರಿಗೆ ಸಾವಿನ ನೋವನ್ನ ಭರಿಸಿಕೊಳ್ಳುವ ಶಕ್ತಿ ನೀಡಲಿ ಅನ್ನೋದು ನಮ್ಮ ಆಶಯ. Charan Moodbidri, Metro Bureau, Guarantee News.